ಯಾವತ್ತು ಇವತ್ತು ಸುಮಾರು ಸಿನ್ಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ ಆ ಥರ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ವಿತ್ ಎಂಟರ್ಟೈನ್ಮೆಂಟು ದಯಮಾಡಿ ಮೂವತ್ತನೇ ತಾರೀಕು ಪೆಪ್ಪೆ ಸಿನಿಮಾ ಮಿಸ್ ಮಾಡಬೇಡಿ ನೋಡಿ ನಾನು ನೋಡ್ತೀನಿ ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ ರೆಡಿಯಾಗಿರಿ ನಾನು ಬುಕ್ ಮಾಡ್ತೀನಿ ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ ಪೆಪ್ಪೆ ಸಿನಿಮಾ ಇದ್ದು ದೊಡ್ಡ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಸಿನಿಮಾ ಆಗಲಿ ನಾವೆಲ್ಲ ಬಂದೊಂದ್ಸರಿ ಪೂಜೆ ಮಾಡ್ಕೊಂಡು ಹೋಗೋಣ ಅನುಮಲೆ ಜೇನು ಮಲೆ ಗುಂಜು ಮಲೆ ಏಳು ಮಲೆ ಎಪ್ಪತ್ತೇಳು ಮನೆ ಒಳಗೆ ನಾಟಿ ಅವ್ವರ ಪಾದಕೊಂದೇ ಏನರಪ್ಪ ನಮ್ಮ ಅವ್ರ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ ವಿನಯ್ ರಾಜ್ಕುಮಾರ ಇದೇ ಮೂವತ್ತನೇ ತಾರೀಕು ಪೇಪೆ ಆಗಿ ಬರ್ತಾವ್ರೆ ಪೇಪೆಗೊಂದ್ಸಲುಘೇನ್ರಪ್ಪ ಮತ್ತು ಭೀಮ ಎಸ್ ಭೀಮಾದವರು ಮಾತಾಡಿಸಬೇಕು ಇವತ್ತು ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನಾವು ನಿಮಗೋಸ್ಕರ ವೈಟ್ ಮಾಡ್ತಿದ್ವಿ ನಮ್ಮ ಟೀಮಲ್ಲಿ ನೀನು ಒಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ನಾವು ನಿನ್ನ ಮಿಸ್ ಮಾಡ್ಕೊಂಡಿದ್ವಿ ತುಂಬ ಸೊ ಹಾಗಾಗಿ ನಾನು ಮಾಸ್ತಿ ಮಹೇಶ ಪುನೀತ ನಮ್ಮ ಪ್ರಮೋದ ನೀನು ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸಂತೋಷ್ ಅವರು ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ ಯಾಕೆಂದ್ರೆ ನಮ್ಮ ಟೀಮು ಏನಂಗೆ ಕಟ್ಟಿದೀವಿ ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು ಸಲಗ ಆಗ್ಬೋದು ಭೀಮಾ ಆಗ್ಬೋದು ನಮಗೆ ನನಗೆ ಮೈನ್ ಟೀಮು ಯಾವಾಗಲೂ ಇದು ಇಷ್ಟಪಡ್ತೀನಿ ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ ಒಂದು ಕತೆ ಮಾಡೋದಾಗಲಿ ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೆಯಾ ಲೋ ನವೀಣ ಅಂತ ಅವಾಗ ನಾವೆಲ್ಲ ಬರ್ತೀವಿ ನಿನ್ನ ಜೊತೆ ಇರ್ತೀವಿ ಮಿಸ್ ಮಾಡಲ್ಲ ಈಗ ಭೀಮಾ ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆಯ ಸುರಿಮಳೆ ಒಂದೊಂದೇ ಒಂದೊಂದೇಲಿ ಏನು ಕೇಳ್ಬೇಕು ನನ್ನ ಕಡೆಯಿಂದ ಇಷ್ಟವಾದ ಫೇವ್ರೆಟ್ ಇದು ನಾನ್ ವೆಜ್ ಯಾವುದು ಒಂದೇ ಒಂದು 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 ನಾನ್ ವೆಜ್ ಫೇವ್ರೆಟ್ ನಾನ್ ವೆಜ್ ಒಂದು ಇದು ನಂಗೆ ಆಕ್ಚುಲಿ ತುಂಬಾ ಇಷ್ಟ ಅಂದ್ರೆ ಚಾಕ್ನಾ ಸಾಕದ್ ಇಷ್ಟ ಹಾಗೆ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಸ್ಪೇರ್ ಪಾರ್ಟ್ಸ್ ಸಕ್ಕತ್ತ ನೂರು ರೂಪಾಯಿ ಮಿಕ್ಸ್ ಗಾ ಗುಡ್ದ ಅದೇ ನಾನು ಮಾಡಿದ್ದು ಸಾಂಗ್ ಎಲ್ಲ ಎಲ್ಲ ಹಾಕಿದ್ದು ಚಾಕ್ನ ಗುಡ್ದ ಜೇರ ಬಳ್ಳಿ ಲಿವರು ತಿಲ್ಲಿ ಖುಷಿಯಾದ ಟೈಮ್ ಅಲ್ಲಿ ಊರಿಗೆ ಹೋಗ್ಬೇಕು ಅಂದ್ಕೊಂಡಿದ್ರೆ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನು ಇಷ್ಟಪಡ್ತೀರಾ ಕಾಡು ಕಾಡೆ ತುಂಬಾ ಅಂದ್ರೆ ಕಾಡಗಿಂತ ಅಂದ್ರೆ ಮರಗಳಿರಬೇಕು ದೊಡ್ಡ ದೊಡ್ಡ ಮರಗಳಿರಬೇಕು ಮರ ನೋಡಿದ ತಕ್ಷಣ ನಮ್ಗೆ ಏನೇ ಮೂಡಿದ್ರೂ ಚೇಂಜ್ ಆಗಿರೋ ಈಗ ಇದೆ ಮೈಕ್ ಇದೆ ಓಕೆ ಓಕೆ ಸರ್ ಈಗ ನೀವು ಬಂದಾಗ सिद्धार्थ ಮೂಲಕ ಬಂದ್ರಿ ಒಂದಷ್ಟು ಯಂಗ್ ಯೂತ್ ಗೆ ಹುಡುಗಿ ಇಕ್ಕೆ ತುಂಬಾ ಅಟ್ರಾಕ್ಟಿವ್ ಅನ್ನೋ ತರ ಹ ಇತ್ತು ಏಕೈಕ ಈಗ ರಫ್ ಅಂಡ್ ಆಗಿ ಈ ತರ ಬಿಯರ್ಡ್ ಬಿಟ್ಟಿರೋದು ಸೀಕ್ರೆಟ್ ನನಗೆ ಅವ್ರ ಫಾದ್ರು ಸ್ವಸ್ತಿ ಕಲ್ ಬಿಟ್ರು ಹಾ ಹಾ ಬಾಲಿವುಡ್ ಆಗಿರ್ಬೋದು ನಮ್ಮ ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು ಈಗ ಕಕ್ದ ಟಾಲಿವುಡ್ ಕಾಲಿವುಡ್ ಎಲ್ಲರೂ ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬೇಯರ್ ಲುಕ್ ಸೊ ನಿಮ್ಮದು ಅದೇ ಲುಕ್ ಆಗ್ಿರೋದಿಂತ ಏನ್ ಅನಿಸುತ್ತೆ ಅಂದ್ರೆ ಅಚ್ಚು ನಾವು ಎಲ್ಲರದು ರಿಯಲ್ ಲುಕ್ ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ ಸುಮ್ಮನೆ ಇದ್ದಾಗ ಅದು ಬೇಯರ್ ಬೆಳಕಂಡೆ ಬೆಳಕಣುತ್ತೆ ಬಟ್ ನಿಮಗೆ ಆಪ್ಟ್ ಹಾ ನನಗೆ ಅದು ಆಕ್ಚುಲಿ ಕ್ಲೀನ್ ಆಗಿ ಕೂತ್ಕೊಂಡ್ರೆ ತುಂಬಾ ಜನ ಅದೇ ಹೇಳೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೊ ನನಗೂ ತುಂಬಾ ಇಷ್ಟ ಲುಕ್ ಸೂಪರ್ ಕಷ್ಟೆ ಇದರಲ್ಲಿ ತುಂಬಾ

ವಿನಯ್ ವಿನಯ್ ಅವ್ರಿಗೆ ನಾನೊಬ್ಬ ಅಭಿಮಾನಿಯಾಗಿ ಕೇಳ್ತೀನಿ ಯಾಕೆ ಅಣ್ಣವ್ರ ಮನೇಲಿ ಎಲ್ಲಾ ರೆಕಾರ್ಡ್ ನೋಡಿದೀರ ಎಲ್ಲ ಮಾಡಿದೀರ ಅಂದ್ರೂ ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ ಅದೊಂದು ಪ್ರಶ್ನೆ ನಾನೊಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ ಅಂದ್ರೆ ನೀವು ನೋಡಿದಿರೋ ರೆಕಾರ್ಡ್ ಇಲ್ಲ ನೀವು ನೋಡಿದಾರ ಇಟ್ಟಿಲ್ಲ ಫ್ಯಾಮಿಲಿ ಮಾಡಿದರೋ ಸಿನಿಮಾ ಇಲ್ಲ ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ ಅಣ್ಣವ್ರ ಮನೆ ಮಾಡಿದಿರೋ ವಿಷಯನೇ ಇಲ್ಲ ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ ಬರ್ಲಿ ಅಂತ ನಮ್ದು ಎಲ್ಲಾರದು ಆಸೆ ಒಬ್ಬ ಅಭಿಮಾನಿ ಬಟ್ ಈಗ ಎಲ್ಲ ಅಭಿಮಾನಿ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿ ಇಂದ ಹೌದು ಹೆಂಗ್ ಬಿಟ್ಕೊಡಕ್ ಆಗುತ್ತೆ ಅಂದ್ರೆ ಅಭಿಮಾನಿಗಳ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ ಅಭಿಮಾನಿಗಳು ಯಾವಾಗಲೂ ಆಟಿಟ್ಯೂಡ್ ಆಗಿರ್ಬೇಕು ವೆಜಿಟೇರಿಯನ್ ಅಲ್ಲಿ ಫೇವ್ರೇಟ್ ವೆಜಿಟೇರಿಯನ್ ಫುಡ್ ಯಾವ್ದು ವೆಜಿಟೇರಿಯನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು ಪಾಯಸ ಸ್ವೀಟ್ ಪಾಯ್ಸ ನನಗೆ ಕೋಸಂಬರಿ ಚಿತ್ರ ಅಲ್ಲ ಕೋಸಂಬರಿ ಆಕ್ಚು ಚಿಕ್ಕಪ್ಪ ಇದು ಒಂದು ನಾನು ತುಂಬಾ ದಿನ ಕೋಸಂಬರಿ ತಿಂತ ಇರ್ಲಿಲ್ಲ ಯಾಕಂದ್ರೆ ಚಿಕ್ಕಪ್ಪ ಕೋಸಂಬ್ರಿ ನೋಡ ತಕ್ಷಣಂಬ್ರಿ ಮಾಡ್ಕೊಟ್ರು ನಮ್ಮ ಸಂತೋಷ್ ಸಂತೋಷವ್ರು ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಹಾ ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಅಜ್ಜಿ ಅಂದ್ರೆ ನಮ್ಮ ಮಮ್ಮಿ ಅವರ ತಾಯಿ ಅವರು ಸಿದ್ದಾಪುರದಲ್ಲಿರೋದು ವೆಜಿಟೇರಿಯನ್ ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ ಮಲೆನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ ಯಾಕಂದ್ರೆ ನಮ್ಮ ಅಜ್ಜಿ ವೆಜ್ ಇಷ್ಟ ಅಂತ ಮೂರತ್ತು ಬರೀ ನಾನ್ವೆಜೇ ಮಾಡಿದ್ರು ಇವಾಗ ರೀಸೆಂಟ್ ಆಗಿ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ಗಳು ತುಂಬಾ ಇದೆ ಸರ್ ಮಲೆನಾಡಿನ ಡಿಶ್ ಅಂತ ಹೇಳಿದ್ರೆ ಏನೆಲ್ಲ ಟ್ರೈ ಮಾಡಿದೀರಾ ಅಲ್ಲಲ್ಲ ನಮ್ಮಲ್ಲಿ ಅಕ್ಕಿಸುವಿನಲ್ಲೇಲಿ ಆ ಅಂತ ಬರುತ್ತೆ ಓಕೆ ಪತ್ರೋಡೆ ಆ நார்ಮಲಾ ಅಕ್ಕಿಸುವಿನಲ್ಲೇ ಬೆಳಿಸ ಮರಕಿಸು ಬೆಳಸಕಾಲ ಅದು ಸಿಕ್ಕಿದಾಗ ಮಾತ್ರ ತೋಂಡ್ ಮಾಡಬಹುದು ಅದು ಇನ್ನೂ ಟೇಸ್ಟಿ ಇರುತ್ತೆ ಖಂಡಿತ ಎಸ್ಪೆಷಲಿ ಪತ್ರೋಡೆ ಪತ್ರೋಡೆನಾ ಸರ್ ಆ ಪತ್ರೋಡೆ ತುಂಬಾ ಚೆನ್ನಾಗಿದೆ ಓಕೆ ಅಂಡ್ ಮಲೆನಾಡು ಅಂತ ಮಾತಾಡಿದ್ರಿ ವಾಟ್ ಇಸ್ ಮಲೆನಾಡು ಟು ಯು ಇನ್ ಅ ವರ್ಲ್ಡ್ ಅಂದ್ರೆ ಪ್ರಕೃತಿಯ ನಮ್ಗೇನಂದ್ರೆ ನನ್ನ ತಾಯಿ ನಮ್ಮ ಚಿಕ್ಕಮ್ಮ ನಮ್ಮ ದೊಡಮ್ಮ ಮೂರ್ ಜನನು ಮಲೆನಾಡಿನ ನಮ್ಮ ಹೆಮ್ಮೆ ಮಲೆನಾಡಿಗರ ಹೆಮ್ಮೆ ನೆಮ್ಮದಿ ಸಿಗುತ್ತೆ ತಾಯಿ ಮಡ್ಲು ಪ್ರಕೃತಿಯ ಮಡ್ಲೊಳಗೆ ಸಿಗ್ಮೆಂಟು ಆಮೇಲೆ ಜನಗಳು ಇತರದ್ದನ್ನೇ ಇಷ್ಟಪಡುತ್ತಾರೆ ಹೌದು ಮನೆ 나ಡಿದ್ದು ಮನೆ ಸಂಬಂಧನೆ ಗುಟ್ ಲೈವ್ ಎಷ್ಟು ಜನ ತಿಳ್ಕೊಬಹುದು करेक्ट ಅಮ್ಮ ಹೇಳಿದ ಹಾಗೆ ಆ ವಿಷಯ ಅಂತ ನಾನು ಹೋಗೋದು ಲೈಕ್ ಅಮ್ಮ ಮನ್ನಾಡಕಡ ಶುಮಕ ಹೌದಾ ಸಿಮಗ ಕಾರ್ವಾರ ಡ್ಿಸ್ಟ್ರಿಕ್ಟ್ ಹೌದು ಆಲ್ಮೋಸ್ಟ್ ಸಿಮಗ ಪಕ್ಕಾನೆ ಸಿದ್ದಾಪುರ ಜೋಕ್ ಫಾಲ್ಸ್ ಇದೆಯಲ್ಲ ಹೌದು ಜೋಕ್ ಫಾಲ್ಸ್ ಇಂದ 26 ಕಿಲೋಮೀಟರ್ ಓಕೆ ಸಿದ್ದಾಪುರ ಅಂತ ಓಕೆ ಅಲ್ಲಿ ಊಟ ತಂದು ಇಲ್ಲ ನೋ ಇಲ್ಲ ಓ ಒಂದು ಓ ಕೇಳು ಕೇಳ್ ಮಗ ಕೇಳ್ ಕೇಳಿ ಕೇಳ್ಬಗ್ ಅಣ್ಣ ನನಿಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗೋದೇನೋ ಎಲ್ಲ ಇಷ್ಟ ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ ಎಲ್ಲ ಪ್ರತಿಯೊಂದು ನನ್ಗಿಷ್ಟ ಊಟಾಗಿಂದ ಅವ್ರ ಜೊತೆನೇ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ

మినుగుతారే అందా నోడు ఎంత చంద రాత్రి ఆయతు మలగు నన్న పుట్ట కంద నన్న పుట్ట కంద అదికే అది ఇష్టం కాత ఆడుగురాదు ಹೌದು ಮುಂಚೆನೇ ಇಲ್ಲಿ ಮಳೆವನೆ ಫುಲ್ ನೀರು ಹರಿಯುತ್ತೆ ಅಲ್ಲಿ ಇಲ್ಲ ಗಾಡಿ ಬರಕ್ಕೆ ಹೋಗುತ್ತೆ ಮಳೆ ಇದ್ರು ಮಳೆ ದೊಡ್ಡ ದೊಡ್ಡ ಕಲ್ಲೆಲ್ಲ ಇಲ್ಲಿ ಮಣ್ಣು ಆಗ್ತirಬೇಕಾ ಆಗ್ತಿದು ಇಲ್ಲಲ್ಲ ಕರಿ ಮಳೆ ಮಳೆ ಇಲ್ಲ

ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ ಕಪ್ಪೆ ಸಿನಿಮಾ ಇದ್ದು ದೊಡ್ಡ ಮಟ್ಟಕ್ಕೆ ಸಿನಿಮಾ ಆಗಲಿ ನಾವೆಲ್ಲ ಬಂದೊಂದ್ಸರಿ ಪೂಜೆ ಮಾಡ್ಕೊಂಡು ಹೋಗೋಣ ಇದು ಮರ ಇದು ಚೌಡಿ ಪೂಜೆ ಮಾಡ್ತೀವಿ ವರ್ಷ ವರ್ಷ ಪ್ರತಿ ವರ್ಷ ಬಲಿ ಕೊಟ್ಟು ಪೂಜೆ ಓಕೆ ಬಂದ್ರೆ ನನಗೆ ಫ್ಯಾಮಿಲಿ ಫ್ರೆಂಡ್ಸು ಪ್ರಶಾಂತ್ ಅವರು ಸಂತೋಷ್ ಸಂತೋಷ್ರು ನಮ್ಮ ಪಾಪ ಏನು ಆಕ್ಟ್ ಮಾಡಿದಾರೆ ಅವರು ಇವತ್ತು ಪೆಪೆ ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ನಾನು ಇಲ್ಲಿವರೆಗೂ ಬಂದಿದ್ದೀನಿ ವಿಶೇಷ ಏನಂದ್ರೆ ಪೆಪೆ ಸಿನಿಮಾದ ಕ್ಲೈಮ್ಯಾಕ್ಸು ಇಲ್ಲೇ ಶೂಟ್ ಆಗಿರೋದು ಸೊ ನಾನು ವಿನಯ್ ಅವ್ರಿಗೆ ಅದೇ ಹೇಳಿದೆ ಒಳ್ಳೇದಾಯಿತು ನನಗೂ ಎಲ್ಲ ಅಯ್ಯೋ ನೀವೆಲ್ಲ ನನಗೆ ಮೈನ್ ಇನ್ನು ಸಕಲೇಶ್ಪುರ್ ನೀವೆಲ್ಲ ಇಡೀ ಸಕಲೇಶ್ಪುರದ ಜನತೆ ಪರವಾಗಿ ನೀವಿದ್ದೀರಿ ಆವಾಗ್ಲೂ ಅವ್ರಿಗೆ ಒಳ್ಳೇದು ಬಯಸೋದಾಗ್ಲಿ ಮತ್ತು ಅವ್ರಿಗೆ ಒಳ್ಳೇದು ಮಾಡೋದಾಗಲಿ ಸೊ ನಿಮ್ಮ ಕಡೆಯಿಂದ ನಾನು ಪೆಪೆಗೆ ಒಂದು ವಿಶ್ವಸ್ ಕೇಳ್ತೀನಿ ಎಲ್ಲರೂ ಪೆಪೆ ಸಿನಿಮಾ ನೋಡಿ ಅಂತ ಪ್ಲೀಸ್ ಹೇಳ್ಬೇಡಿ ಮಾತಾಡ್ಬಿಡಿ ಪೆಪೆ ಸಿನಿಮಾ ಭೀಮಾ ಮೂಲತ ಏನು ಕುಡ್ಲದ ಅಂಚ ಹೆಕ್ಲೆ ಪೂರಕ ಏನು ನೆಂಚಿನ ಪಂಡ ಪೊಸತ್ತ ಅದು ರಾಜ್ಕುಮಾರ್ನ ಪುಲ್ಲಿ ಬತ್ತದೇ ರೀ ರಾಜ್ಕುಮಾರ್ ಫ್ಯಾಮಿಲಿ ಇದ್ರೆ ಅಂಚದು ಹೆಂಕ್ಲ ಪೂರ್ ಹಾಕ್ಲಿಕ್ಕೆ ಸಪೋರ್ಟ್ ಮಂತದ್ ಎಂಕ್ ಎಂಕ್ಲ ತುಳು ನಾಡದ ಜನ ಆಂಡಲ್ಲ ಕನ್ನಡ ಪಿಕ್ಚರನ್ನು ಬೊಲೆಪ್ಪ ಅದು ಮೂಲ ತಾಯಿ ನಾಡದ ಭಾಷೆ ತುಳು ಆಂಡಲ್ಲ ಹೆಂಗಲನ್ನ ಮೇನ್ ಕನ್ನಡನೇ ಎಂಕ್ಲ ಕನ್ನಡ ನಾಡ್ದಾಕ್ಲಿ ಅಂಚ ಅದು ಈ ಪಿಕ್ಚರ್ನ ತೂದು ಒಂಜಿ ಸಪೋರ್ಟ್ ಪೌಡರ್ ಎಲ್ಲರಿಗೂ ನಮಸ್ಕಾರ ನಾನು ಮೆನುಗು ಹೆಚ್ ಸಂತೋಷ್ ಎಲ್ಲರೂ ಪೆಪ್ಪೆ ಸಿನ್ಮಾನ ಥಿಯೇಟರಿಗೆ ಹೋಗಿ ನೋಡಿ ಭೀಮ ಮೂವಿನ ಗೆಲ್ಲಿಸಿದ ಹಾಗೆ ಪೆಪ್ಪೆ ಸಿನಿಮಾನು ಗೆಲ್ಲಿಸಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಮೊದಲನಾಗದಾಗಿ ಧನ್ಯವಾದಗಳು ಭೀಮಾನ ಗೆಲ್ಸ್ಕೊಟ್ಟಿದ್ಕೆ ಇದೇ ಥರವಾದ ಒಂದು ವಿಶೇಷವಾದ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ ನಮ್ಮ ರಾಜ್ಕುಮಾರ್ ಕುಟುಂಬದ ವಿನಯ್ ರಾಜ್ಕುಮಾರ್ ಅವರು ನಟನೆ ಮಾಡಿರೋವಂಥ ಸಿನ್ಮಾ ಪೇಪೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಕುತೂಹಲ ಇದೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಒಂದೊಳ್ಳೆ ಮೆಸೇಜ್ ಇದೆ ನನ್ನೆಲ್ಲ ಸಕಲೇಶ್ಪುರದ ಹಾಸನದ ಕುಟುಂಬ ಬಂಧು ಸ್ನೇಹಿತರ ಪರವಾಗಿ ನಾನು ಆಲ್ ದ ಬೆಸ್ಟ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಾವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಇವ್ರನ್ನೆಲ್ಲ ಗೆಲ್ಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಎಸ್ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ಸತಿ ನಾವು ರಿಕ್ವೆಸ್ಟ್ ಮಾಡೋದು ಪೆಪ್ಪೆ ಅಂತ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಿದೆ ಈಗಾಗಲೇ ಭೀಮಾ ಸಿನಿಮಾನ ಮತ್ತು ಕೃಷ್ಣಂ ಪ್ರಣಯ ಸಖಿ ಸಿನಿಮಾನ ನಿಮ್ಮದು ಅಂತ ಕೈಗೆ ಎತ್ಕೊಂಡು ಪ್ರೀತಿ ಮಾಡಿ ಅದನ್ನು ಹಾರಾಡೋಕ್ಕೆ ಬಿಟ್ಟಿದ್ದೀರ ನಿಮ್ಮ ಈ ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವಾಗಲೂ ಕಲಾವಿದರು ಚಿರಋಣಿ ಅದೇ ಥರ ಇದೇ ಮೂವತ್ತನೇ ತಾರೀಕು ಮೆಪ್ಪೆ ಅಂತ ಒಂದು ಸಿಮಾ ಬರ್ತಿದೆ ಅದರಲ್ಲಿ ತುಂಬ ವಿಶೇಷವಾದ ವಿಷಯ ಇಟ್ಕೊಂಡು ರೆಗ್ಯುಲರ್ ಸಿನಿಮಾ ಅಂದರೆ ನಾವೇನು ಮಾಡ್ತೀವಿ ಸಿನ್ಮಾದ ಯಾವಾಗಲೂ ಒಂದು ಫಾರ್ಮುಲಾ ಯೂಸ್ ಮಾಡ್ತೀವಿ ಸಾಂಗ್ಸು ಫೈಟು ಅಥವಾ ಹಿಂಗಿಂತಿಂತದೇ ಸಮಯದಲ್ಲಿ ಇಂಥದ್ದು ಬರಬೇಕು ಅಂತ ಅದನ್ನೆಲ್ಲ ತೆಗೆದು ಕಂಟೆಂಟ್ ಅನ್ನೋದು ಒಂದು ವಿಷಯ ಇಟ್ಟಾಗ ಯಾವತ್ತು ಇವತ್ತು ಸುಮಾರು ಸಿನ್ಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ ಆ ಥರ ಒಂದು ಕಂಟೆಂಟ್ ಓರೇಟೆಡ್ ಸಿನ್ಮಾ ವಿತ್ ಎಂಟರ್ಟೈನ್ಮೆಂಟು ಎಲ್ಲ ಬರ್ತಿರೋ ಸಿನಿಮಾ ಅಂದರೆ ಪೆಪ್ಪೆ ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ ನಾನು ಮತ್ತು ನನ್ನೆಲ್ಲ ಅಭಿಮಾನಿಗಳು ಮತ್ತು ಎಲ್ಲ ಪ್ರೀತಿಯ ಕನ್ನಡ ಕಲಾ ಅಭಿಮಾನಿಗಳಿಗೆ ಇನ್ನೊಂದು ಸರಿ ನಮ್ಮ ಭೀಮಾ ತಂಡದಿಂದ ಕೇಳ್ಕೊಳ್ಳೋದು ದಯಮಾಡಿ ಮೂವತ್ತನೇ ತಾರೀಕು ಪೆಪ್ಪೆ ಸಿನಿಮಾ ಮಿಸ್ ಮಾಡಬೇಡಿ ನೋಡಿ ನಾನು ನೋಡ್ತೀನಿ ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ ರೆಡಿಯಾಗಿರಿ ನಾನು ಬುಕ್ ಮಾಡ್ತೀನಿ ಥ್ಯಾಂಕ್ ಯು ಆಮೇಲೆ ಬಿ ನಿಮಗೆ ಫಸ್ಟ್ ಥ್ಯಾಂಕ್ ಯು ಇದೊಂದು ಒಳ್ಳೆ ಸಪೋರ್ಟ್ ಮಾಡಿ ಇಂಟರ್ವ್ಯೂ ಮಾಡಿದಕ್ಕೆ ನಮಗೂ ತುಂಬ ಖುಷಿ ಆಯಿತು ಎಲ್ಲ ಕಡೆ ಪ್ರಮೋಷನ್ ಮಾಡ್ತಿದ್ವಿ ಒಳ್ಳೆ ಜಾಗಕ್ಕೆ ಕರೆಸಿ ಇಲ್ಲಿ ಪ್ರಮೋಷನ್ ಮಾಡ್ದಂಗೆ ಆಯಿತು ಒಂದು ಚಿಕ್ಕ ಬ್ರೇಕ್ ಆದಂಗು ಆಯಿತು ಸೊ ನಿಮಗೆ ಮಾಸ್ತಿಯವ್ರಿಗೆ ನವೀನವ್ರಿಗೆ ತುಂಬ ಥ್ಯಾಂಕ್ಸ್ ಸೇರಿ ಇದೊಂದು ವಿಡಿಯೋ ಮಾಡಿ ಮಾಡಿಕೊಂಡಿದ್ಕೆ ತುಂಬ ಖುಷಿ ಆಯಿತು ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಕೊನೆ ಫೈಟು ನಮ್ಮ ಕುಂಬಳಕಾಯಿ ಕೂಡ ಇಲ್ಲೇ ಆಗಿದ್ದು ಜೊತೆಗೆ ಇಂಟರ್ವ್ಯೂ ಕೂಡ ಇಲ್ಲೇ ಆಗ್ತಿದೆ ಸೊ ಅದೊಂದು ಕಂಪ್ಲೀಷನ್ ಥರ ಅನಿಸ್ತದೆ ನನಗೆ ಖುಷಿ ಅನಿಸ್ತು ಇಲ್ಲೇ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು ಕೂಡ ನನ್ನ ಒನ್ ಆಫ್ ಮೈ ಫೇವ್ರೇಟ್ ಜಾಗ ಇದು ಸೊ ಹಂಗಾಗಿ ಗೊತ್ತಿಲ್ಲದಂಗೆ ಚೌಡೇಶ್ವರಿ ತಾಯಿ ದೇವಸ್ಥಾನ ಮುಂದೆ ಬಂದ್ವಿ ಎಮ್ಮ ಬಲವಾದ ಆಶೀರ್ವಾದ ಮಾಡಿ ಈ ಸಿನಿಮಾನ ಗಟ್ಟಿಯಾಗಿ ನಿಲ್ಲಿಸ್ಕೊಡ್ಲಿ ಮತ್ತೆ ಈ ಕಂಪ್ಲೀಟ್ ಸಕಲೇಶ್ಪುರದ ಜನತೆಗೆ ಮತ್ತೆ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಕಡೆಯಿಂದ ಈ ಕಾರ್ಯಕ್ರಮನ ಮುಗಿಸಲ್ಲ ಸಕ್ಸಸ್ ಮೀಟಲ್ಲಿ ಮೀಟ್ ಆಗ್ತೀವಿ ಥ್ಯಾಂಕ್ ಯು